ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲ ರೂಮ್ ಇರಬೇಕು, ವಿಶ್ರಾಂತಿ ತಗೊಳಕ್ ಒಂದು ಹಾಲ್ ಇರಬೇಕು. ಅವರು ತಿಂಡಿ ಕೊಡ್ತಾರಲ್ಲ 10 ಗಂಟೆ 9 ಗಂಟೆಗೆ ಅಲ್ಲಿ ಹೋಗಿ ಒಂದು ಪಾಯಿಂಟಲ್ಲಿ ಆ ತಿಂಡಿನ ಎಲ್ಲರೂ ಕೂತ್ಕೊಂಡು ತಿನ್ನಬೇಕು. ಆ ಥರ ಒಂದು ವ್ಯವಸ್ಥೆ ಇರಬೇಕು ಆ ವಿಶ್ರಾಂತಿ ಗೃಹದಲ್ಲಿ. ಅದನ್ನು ಮಾಡಲಾಗಿ ನಾವು ಕೊಟ್ಟಿದ್ದೀವಿ, ಗೌರ್ಮೆಂಟಿಗೆ ಕೊಟ್ಟಿದ್ದೀವಿ. ತಮಗೂ ಎಲ್ಲರಿಗೂ ಕಳಿಸಿರ್ಬೇಕು ಅಂತ ನಾನು ಅಂದ್ಕೊಂತೀನಿ. DM.
So ಹಾಗಾಗಿ ನೀವೇನ್ ಮಾಡಬೇಕು, ನಿಮ್ಮ ಮಕ್ಕಳನ್ನ ಫಸ್ಟ್ ಆ ಸ್ಕೂಲ್ಗೆ ಸೇರಿಸ್ಬೇಕು. ಒಂದು ಅಪ್ಲಿಕೇಶನ್ ನಿಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಅಥವಾ ನಿಮ್ಮ ಯಾರಿರ್ತಾರೆ ಮೇಸ್ತ್ರಿ ಅವ್ರ ಕಡೆಯಿಂದ ಕೊಟ್ರೆ ಸೋಷಿಯಲ್ ವೆಲ್ಫೇರ್ DD ಅವ್ರು ಇದ್ದಾರೆ, ಅವ್ರಿಗೆ ಅವ್ರು ಕೊಡ್ತಾರೆ, ಫ್ರೀಯಾಗಿ ಅಡ್ಮಿಷನ್ ಮಾಡ್ತಾರೆ. ಬೇರೆ ಮಕ್ಕಳಿಗೆ ಎಕ್ಸಾಮ್ ಬರಿಬೇಕು, ಎಕ್ಸಾಮ್ ಬರೆದು ಕ್ಯಾಸ್ಟ್ ವೈಸು ಅವ್ರು ತಗೊಂಡಿರೋ ಮಾರ್ಕ್ಸ್ ವೈಸು ಸಿಗುತ್ತೆ ಸೀಟು ಮತ್ತೆ ಇದು ಸ್ಕೂಲ್. ಬಟ್ ನಿಮ್ಮ ಮಕ್ಕಳಿಗೆ ಉಚಿತವಾಗಿ ಮಾಡಿದೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ, ರಿಸರ್ವೇಶನ್ ಮಾಡಿದೆ. ಹಾಗಾಗಿ ಇದನ್ನ ಗಮನವಿಟ್ಟು ಕೇಳ್ಕೊಳ್ಳಿ. ಇನ್ನು ನಿಮಗೆ ಬರುವಂತ ಸೌಲಭ್ಯಗಳು ಒಂದು ಬರ್ಲಿ ಬರ್ದೇ ಇರ್ಲಿ, ಬಟ್ ಎಜುಕೇಶನ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಿಮ್ಮ ಮಕ್ಕಳ ಭವಿಷ್ಯ ನಿಮ್ ಕೈಲಿದೆ. ದಯವಿಟ್ಟು ಸ್ಕೂಲ್ಗೆ ಸೇರಿಸಿ. ಪ್ರತಿ ವರ್ಷ ನಿಮ್ಗೆ ಯಾರು ಇವಾಗ ಯಾರು ಬಂದಿಲ್ಲ
ಸರ್, ಈಗ ಮಕ್ಕಳ ಎಜುಕೇಶನ್ ಅಂದ್ರೆ 24.10 ಸ್ಕೀಮ್ ಅಲ್ಲಿ ಯಾರವರು ಮಕ್ಕಳು ಓದ್ತಾ ಇದ್ದಾರೆ, ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಅಂತ ಮಕ್ಕಳಿಗೆ ನಿಯಮಾನುಸಾರ ಸರ್ಕಾರ ನಿಗದಿ ಮಾಡಿದೆ ಸರ್. ಈ SLCಗೆ ಎಷ್ಟು ಫೀಸ್ ಇದೆ, ಸೆಕೆಂಡ್ PUCಗೆ ಎಷ್ಟು ಫೀಸ್ ಇದೆ, ಆಮೇಲೆ ಪ್ರೈವೇಟ್ ಕಾಲೇಜ್ ಸ್ಕೂಲಲ್ಲಿ ಕಾಲೇಜಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಸರ್ಕಾರ ನಿಗದಿ ಮಾಡಿದೆ ಸರ್ 24.10 ಸ್ಕೀಮ್ ಅಲ್ಲಿ. ಆ ಸ್ಕೀಮ್ ಅಲ್ಲಿ ಆ ಅನುದಾನದಲ್ಲಿ ಅವರಿಗೆ ಫೀಸ್ ಸಿಗ್ಲಿಕ್ಕೆ ಅನುಕೂಲ ಆಗಿದೆ ಸರ್.
ಮಾಡಿಸಿದೀವಿ. ಮ್ಯಾನುವಲ್ಸ್ ಐಡೆಂಟಿಫೈಡ್ ಮ್ಯಾನುವಲ್ ಸ್ಕ್ಯಾವೆಂಜರ್ಗೆ ಬೇರೆ, ಸ್ವಚ್ಛತಾ ಕಾರ್ಮಿಕರು ಬಾರ್, ಸಫಾಯಿ ಕರ್ಮಚಾರಿಗೆ ಬಾರ್ ಅಂತೇಳಿ ಅವ್ರಿಗೆ ಟಾರ್ಗೆಟ್ ಮಾಡಿ ಇಲ್ಲಿ ಯಾರಿದ್ದಾರೆ ಒಂದೇ ಟೈಮ್ ಅಟ್ ಎ ಟೈಮ್ ಎಲ್ಲರಿಗೂ ಕೊಡೋಕ್ಕಾಗೋದಿಲ್ಲ. ಸೊ ಅವ್ರಿಗೆ ಪ್ರಯಾರಿಟಿ ಮೇಲೆ, ಅವರ ಆದ್ಯತೆ ಮೇಲೆ ಅಪ್ಲಿಕೇಶನ್ ಎಲ್ಲ ರಿಸೀವ್ ಮಾಡ್ಕೊಂಡು ಕೊಡಬೇಕು. ಮತ್ತೆ ನೀವು
ಸಫಾಯಿ ಕರ್ಮಚಾರಿ ಲೋನ್ ಅಂತ ಹೇಳಿದ್ರಲ್ಲ ಸರ್, ಈಗ ನಮ್ ಸರ್ಕಾರನೇ ದುಡ್ಡಿಲ್ಲ, ಆಮೇಲೆ ಒಂದು ಎರಡು ಟಾರ್ಗೆಟ್ ಕೊಡ್ತಾರೆ, ಒಂದೊಂದು ಜಿಲ್ಲೆಗೆ ಒಂದು ಎರಡು ಟಾರ್ಗೆಟ್ ಕೊಡ್ತಾ ಇದ್ದಾರೆ, ಅದು ತಾವು ಗಮನಿಸಬೇಕು ಸರ್ಕಾರ ಮಟ್ಟದಲ್ಲಿ.
ಅಲ್ಲ, ಪ್ರತಿ ವರ್ಷ ಅದಷ್ಟೇನೆ ಕೊಡೋದು. ನೀವು ಒಂದು ಎರಡು ಅಂತ ಯಾಕೆ ನೆಗ್ಲಿಜೆಂಟ್ ಮಾಡ್ತೀರಾ?
ಹಾ ಸರ್, ಹೌದೌದೌದು, ಕರೆಕ್ಟ್.
ಹನಿ ಹನಿ ಗೂಡಿದ್ರೆ ಹಳ್ಳ ತಾನೆ. ಒಂದೊಂದು ತಗೊಳ್ಳಿ ಫಸ್ಟ್, ಬರೋದನ್ನ ಪ್ರಯಾರಿಟಿ ಮೇಲೆ.
ಒಂದೊಂದೇ ತಗೊಳ್ಳಿ.
ಅದರಲ್ಲಿ ಇಷ್ಟಿಷ್ಟೇ ಅಮೌಂಟ್ ಈ ಎಜುಕೇಶನ್ಗೆ ಅಂದ್ರೆ PUC ಮಾಡಿದ್ರೆ ಎಷ್ಟು, ಡಿಗ್ರಿ ಮಾಡಿದ್ರೆ ಎಷ್ಟು, ಪಾಲಿಟೆಕ್ನಿಕ್, MBBS, ಇಂಜಿನಿಯರಿಂಗಿಗೆ ಎಷ್ಟೆಷ್ಟು ಪ್ರೋತ್ಸಾಹಧನ ಕೊಡಬೇಕು ಅಂತಿದೆ. ಬಟ್ ಕಂಪ್ಲೀಟ್ಲಿ ಎಜುಕೇಶನ್ ಲೋನ್ ಅಂತ ಇಲ್ಲ 24.10 ಅಲ್ಲಿ. Other than SC caste, SC ST caste ಇದ್ರೆ ದೇವರಾಜ ಅರಸು ಅಭಿವೃದ್ಧಿ ನಿಗಮದಲ್ಲಿರುತ್ತೆ, ಅದು ಲೋನ್ ಕೊಡ್ತಾರೆ. ಅದನ್ನ ಬೇಕಾದ್ರೆ ನಾನು ಹೇಳ್ತೀನಿ, ನೀವು ಕೋಆರ್ಡಿನೇಟ್ ಮಾಡಿ. ಅವರು DM Devaraja Arasu ಅಭಿವೃದ್ಧಿ ನಿಗಮದಲ್ಲಿ ಇವ್ರಿಗೆ ಅಲ್ಲಿ ಯಾರಾದ್ರೂ ಬೇಕಿದ್ರೆ ಲೋನ್ ಅವರ ಲಿಸ್ಟ್ ಔಟ್ ಮಾಡ್ಕೊಂಡು ಅವ್ರಿಗೆ ಹೇಳಿ ಬೇಕಾದ್ರೆ ನಾವು ಹೇಳ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.